ನಿಮಗೆ ನಿದ್ರೆಯಲ್ಲಿ ಎಂಥ ಕನಸುಗಳು ಬೀಳುತ್ತವೆ? ಆ ಕನಸಿನಲ್ಲಿ ನೀವು ಏನಾಗಿದ್ರಿ? ಯಾವ ಬಣ್ಣದ ಉಡುಪು ಧರಿಸಿದ್ರಿ? ಯಾವ ರೂಪದಲ್ಲಿದ್ರಿ ಎಂಬುದು ನಿಮಗೆ ನೆನಪಿದೆ? ಯಾಕೆಂದರೆ ಇದರ ಆಧಾರದ ಮೇಲೆಯೇ ನಿಮ್ಮ ಮನದೊಳಗೆ ಏನಿದೆ ಎಂಬುದರ ಜೊತೆಗೆ ಭವಿಷ್ಯದಲ್ಲಿ ನಿಮಗೆ ಏನಾಗಲಿದೆ ಎಂಬುದರ ಸುಳಿವು ಕೂಡ ಸಿಗುತ್ತದೆ. ಮನೋವಿಜ್ಞಾನದಲ್ಲಿ ಹೇಳಿರುವಂತೆ ಕನಸೆಂದರೆ ನಾವು ಮಲಗಿರುವಾಗ ನಮ್ಮ ಸುಪ್ತ ಮನಸ್ಸಿನೊಳಗೆ ಇರುವ ವಿಷಯಗಳು ವಿವಿಧ ಚಿತ್ರಗಳು, ಭಾವನೆಗಳು, ಸಂವೇದನೆ ಅಥವಾ ಐಡಿಯಾಗಳಾಗಿ ರೂಪುಗೊಳ್ಳುವುದು. ನಾವು ಎಚ್ಚರದಲ್ಲಿದ್ದಾಗ ನಮ್ಮ ಸುಪ್ತ ಪ್ರಜ್ಞೆಯಲ್ಲಿರುವ ಯೋಚನೆಗಳೇ ನಿದ್ರೆಗೆ ಜಾರಿದಾಗ ವಿಸ್ಮೃತ ರೂಪದಲ್ಲಿ ಕನಸುಗಳಾಗುತ್ತವೆ. ಈ ಕನಸುಗಳು ತುಂಬಾ ಸಂಕೀರ್ಣವಾಗಿರುತ್ತವೆ. ಈ ಕನಸುಗಳು ಕೆಲವೊಮ್ಮೆ ಕೇವಲ ದೃಶ್ಯ ಅಥವಾ ಶಬ್ದ ರೂಪದಲ್ಲಿದ್ದರೆ, ಇನ್ನು ಕೆಲವೊಮ್ಮೆ ಗಾಢವಾದ ಸಂಬಂಧ ಅಥವಾ ವಿಶೇಷವಾದ ಅನುಭೂತಿಯೊಂದಿಗೆ ಕೊನೆಗೊಳ್ಳುತ್ತದೆ. ಈ ಕನಸುಗಳು ಕೆಲವೊಮ್ಮೆ ನಮ್ಮ ಹಿಂದಿನ ಜೀವನ ಅಥವಾ ಮುಂದಿನ ಜೀವನಕ್ಕೆ ಸಂಬಂಧಿಸಿದ್ದಾಗಿರುತ್ತವೆ. ಕೆಲವು ಸ್ವಪ್ನಗಳು ಕೆಲವು ಮುನ್ನೆಚ್ಚರಿಕೆಗಳನ್ನು ನೀಡುತ್ತವೆ. ಇಂಥ ಕೆಲವು ಕನಸುಗಳ ಒಳಾರ್ಥ ಹೀಗಿದೆ. ಒಂದು. ಕಾರು ಚಾಲನೆ. ನಾವು ಎಚ್ಚರದ ಸ್ಥಿತಿಯಲ್ಲಿರುವಾಗ ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಆದರೆ ನಾವು ಮಲಗಿದಾಗ ಈ ಬಗ್ಗೆ ನಮಗೆ ಎಚ್ಚರಿಕೆ ನೀಡುವ ಅವಕಾಶವನ್ನು ನಮ್ಮ ಮೆದುಳು ಮರೆಯುವುದಿಲ್ಲ. ನಮ್ಮ ಆಧ್ಯಾತ್ಮಿಕ, ಮಾನಸಿಕ ಮತ್ತು ದೈಹಿಕ ಕ್ಷೇಮಗಳ ಕುರಿತು ನಮಗೆ ಗೊತ್ತಿರದ ವಿಷಯಗಳನ್ನು ಕನಸುಗಳು ಹೇಳುತ್ತವೆ. ನಿಮಗೆ ಕಾರು ಚಾಲನೆ ಮಾಡುವ ಕನಸು ಬಿದ್ದರೆ ಅದು ನಿಮ್ಮ ಆರೋಗ್ಯಕ್ಕೆ ಸಂಬಂಧಿಸಿರುತ್ತದೆ. ಕಾರಿನ ಸ್ಥಿತಿ, ಅದರೊಳಗಿರುವ ಜನರು, ಅದು ಎಲ್ಲಿಗೆ ಹೋಗುತ್ತಿದೆ ಇತ್ಯಾದಿಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸಿ. ಇವು ನಿಮ್ಮ ದೇಹದ ಆರೋಗ್ಯಕ್ಕೆ ಯಾವ ಅಗತ್ಯಗಳೆಲ್ಲ ಇದೆ ಎಂಬುದರ ಸುಳಿವು ನೀಡುತ್ತವೆ. ಎರಡು. ಪ್ರಾಣಿ ಅಥವಾ ಪಕ್ಷಿ. ಕೆಲವು ಕನಸುಗಳಲ್ಲಿ ನಾವು ಮಾನವ ರೂಪದಲ್ಲಿರದೆ ಪ್ರಾಣಿ, ಪಕ್ಷಿ ಅಥವಾ ಇತರ ಜೀವಿಗಳ ರೂಪದಲ್ಲಿರುತ್ತವೆ. ಪ್ರಾಣಿಗಳು ನಮ್ಮೊಳಗಿರುವ ಆಸೆ ಮತ್ತು ಆಕಾಂಕ್ಷೆಗಳನ್ನು ಸಂಕೇತಿಸುತ್ತವೆ. ಆದ್ದರಿಂದ ನಿಮಗೆ ಆಗಾಗ ಪ್ರಾಣಿಗಳ ಕನಸು ಬಿದ್ದರೆ ಅಥವಾ ನೀವು ಅದರಲ್ಲಿ ಪ್ರಾಣಿ ರೂಪ ತಾಳಿದ್ದರೆ ಅದು ನಿಮ್ಮ ಮಿದುಳು ನಿಮ್ಮ ಅಭ್ಯಾಸಗಳ ಕುರಿತಾದ ಕೆಲವು ಸತ್ಯಗಳನ್ನು ಹೇಳಲು ಪ್ರಯತ್ನಿಸುತ್ತಿದೆ ಎಂದು ತಿಳಿದುಕೊಳ್ಳಿ. ಕನಸಿನಲ್ಲಿ ನಿಮ್ಮನ್ನು ಪ್ರಾಣಿಗಳು ಅಟ್ಟಿಸಿಕೊಂಡು ಬರುತ್ತಿದ್ದರೆ ಅದು ನೀವು ನಿಮ್ಮ ಯೋಗಕ್ಷೇಮಕ್ಕೆ ಸೂಕ್ತವಲ್ಲದ ಅಭ್ಯಾಸಗಳಿಂದ ಸುತ್ತುವರಿದಿದ್ದೀರಿ ಹಾಗೂ ಇದು ತಪ್ಪು ಎಂಬುದು ನಿಮ್ಮ ಅಂತರಾತ್ಮಕ್ಕೂ ತಿಳಿದಿದೆ ಎಂದು ಗೊತ್ತಾಗುತ್ತದೆ. ಮೂರು. ಮಾನಸಿಕ ಸ್ಥಿತಿ. ಸ್ವಪ್ನಶಾಸ್ತ್ರದಲ್ಲಿ ತಿಳಿಸಿದಂತೆ ಕೆಲವು ಕನಸುಗಳು ನಮ್ಮ ಮಾನಸಿಕ ಸ್ಥಿತಿಯನ್ನು ಸೂಚಿಸುತ್ತವೆ. ಎಚ್ಚರದಲ್ಲಿರುವಾಗ ನಾವು ಕೆಲವು ಸಣ್ಣ ವಿಷಯಗಳನ್ನು ಮರೆತು ಬಿಟ್ಟಿರುತ್ತೇವೆ. ಆದರೆ ನಿದ್ರೆಯಲ್ಲಿ ಇದೇ ಸಣ್ಣ ವಿಷಯ ದೊಡ್ಡದಾಗಿ ಕಾಡುತ್ತದೆ. ಅಂದರೆ ನಾವು ಆ ವಿಷಯವನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ ಎಂಬುದು ತಿಳಿಯುತ್ತದೆ. ನಾಲ್ಕು. ಬೆಳವಣಿಗೆ. ಸಾವಿನ ಬಗ್ಗೆ ಕನಸು ಬಿದ್ದರೆ ಅಂಥವರು ದೀರ್ಘಕಾಲ ಬಾಳುತ್ತಾರೆ ಎಂದು ಬಹುತೇಕ ಜನರ ನಂಬಿಕೆಯಾಗಿದೆ. ಈ ನಂಬಿಕೆ ತಪ್ಪು. ಸಾವಿನ ಬಗ್ಗೆ ಕನಸು ಬೀಳುವುದೆಂದರೆ ಒಂದು ಜೀವನ ಚಕ್ರ ಅಥವಾ ಅಭ್ಯಾಸ ಅಥವಾ ನಿಮ್ಮ ಕೆಲವು ನಿರ್ದಿಷ್ಟ ವಿಷಯಗಳು ಕೊನೆಯಾಗುವುದರ ಸಂಕೇತವಾಗಿದೆ. ಕನಸಿನಲ್ಲಿ ಸತ್ತವರು ಯಾರು ಮತ್ತು ಹೇಗೆ ಸತ್ತರು ಎಂಬುದು ನಿಮಗೆ ನೆನಪಿದ್ದರೆ ನಿಮಗೆ ನಿಮ್ಮಲ್ಲಿ ಆದ ಬದಲಾವಣೆಗಳಿಗೆ ಸಂಪರ್ಕ ಕಲ್ಪಿಸಿಕೊಳ್ಳಬಹುದು. ಐದು. ಭವಿಷ್ಯದ ಸಾಧ್ಯತೆಗಳು. ಕೆಲವು ಕನಸುಗಳು ನಮಗೆ ನಮ್ಮ ಭವಿಷ್ಯ ಮತ್ತು ನಮಗೆ ಮುಂದೆ ಏನು ಕಾದಿದೆ ಎಂಬುದರ ಸುಳಿವು ನೀಡುತ್ತವೆ. ಈ ಸಮಯದಲ್ಲಿ ಬಹುತೇಕ ಜನರು ಭ್ರಾಂತರಾಗುತ್ತಾರೆ. ಒಂದೇ ಕನಸುಗಳ ಅದೇ ರೀತಿಯಲ್ಲಿ ಪದೇ ಪದೇ ಬಿದ್ದರೆ ಜನರು ಆತಂಕಕ್ಕೆ ಒಳಗಾಗುತ್ತಾರೆ. ಆರು. ವರ್ತನೆಗಳು.
ಬಹುತೇಕ ಜನರು ಕನಸಿನಲ್ಲಿ ಕಂಡ ಸಾವು, ಜನನ, ಕಾರು ಚಾಲನೆ, ಕಾಡಿನೊಳಗೆ ಸಿಕ್ಕಿ ಹಾಕಿಕೊಂಡಿರುವುದು ಇತ್ಯಾದಿಗಳ ಬಗ್ಗೆಯೂ ವಿಶೇಷ ಗಮನ ಹರಿಸುತ್ತಾರೆ. ಆದರೆ ಕೆಲವು ಸಣ್ಣ ವಿಷಯಗಳಾದ ಅಂದರೆ ನಾವು ಏನು ಧರಿಸಿದ್ದೇವೆ, ಕಾರಿನ ಬಣ್ಣ ಅಥವಾ ನಮ್ಮ ಸುತ್ತಮುತ್ತಲಿದ್ದವರ ಉಡುಪುಗಳ ಬಣ್ಣ ಇತ್ಯಾದಿಗಳನ್ನು ನಿರ್ಲಕ್ಷ್ಯ ಮಾಡುತ್ತೇವೆ. ಆದರೆ ಕನಸಿನಲ್ಲಿ ಬರುವ ಸಣ್ಣ ಸಂಗತಿಗಳಿಗೆ ಕೆಲವು ಮಹತ್ವಗಳಿರುತ್ತವೆ. ಅಂದರೆ ಉಡುಪುಗಳು ನಾವು ಪ್ರಜ್ಞಾವಸ್ಥೆಯಲ್ಲಿದ್ದಾಗ ನಮ್ಮ ಆಯ್ಕೆಗಳನ್ನು ಸೂಚಿಸುತ್ತವೆ. ತಿಳಿ ಬಣ್ಣದ ಉಡುಪುಗಳು ನಮ್ಮ ಹುಡುಗಾಟ ಮತ್ತು ಮಕ್ಕಳಂಥ ಸ್ವಭಾವವನ್ನು ಹೇಳುತ್ತದೆ. ನಾವು ಬೆತ್ತಲೆಯಾಗಿ ನಡೆಯುತ್ತಿರುವ ಕನಸು ಬಿದ್ದರೆ ಅದು ನೀವು ಆರಿಸಿಕೊಂಡ ಜೀವನದಲ್ಲಿ ಕಂಫರ್ಟಬಲ್ ಆಗಿದ್ದೀರಿ ಎಂಬುದನ್ನು ಸೂಚಿಸುತ್ತದೆ.